ವಿಪಕ್ಷಗಳು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಿಲ್ಲ, ಸಂತೋಷ್ ಲಾಡ್ ಆರೋಪ. ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗೆ ಸರ್ಕಾರ ಹಾಗೂ ಸ್ಪೀಕರ್ ಮುಕ್ತ ಅವಕಾಶ ಕಲ್ಪಿಸಿದ್ದಾರೆ. ಆದರೆ ವಿಪಕ್ಷದವರು ಚರ್ಚೆ ಮಾಡುತ್ತಿಲ್ಲ ಅಲ್ಲ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ವಿಪಕ್ಷದವರು ಸದನದಲ್ಲಿ ಬೇರೆ ಬೇರೆ ವಿಷಯ ಪ್ರಸ್ತಾಪ ಮಾಡುತ್ತಿದ್ದಾರೆ. ಆದರೆ ಉತ್ತರ ಕರ್ನಾಟಕದ ಸಮಸ್ಯೆಯ ಬಗ್ಗೆ ಸ್ಪೀಕರ್ ಬಳಿ ಚರ್ಚೆ ಮಾಡಬೇಕಾಗಿದ್ದವರು ಬಿಜೆಪಿಗರು, ಅವರು ಬೇರೆ ವಿಷಯವನ್ನೇ ಚರ್ಚೆ ಮಾಡುತ್ತಿದ್ದಾರೆ ಎಂದರು. ವರದಿ ಶಿವಾನಂದ ಬಿರಾದಾರ್, ಸನಾ ಸುದ್ದಿ ವಾಹಿನಿ, ಹೊಸಕೋಟೆ.
मेहंदी लगा के रखना, डोली सजा के रखना।
ಶುಭ ಸಮಾರಂಭಗಳಲ್ಲಿ ಮಹಿಳೆಯರಿಗೆ ಇಷ್ಟವಾದಂತಹ ಅದ್ಭುತ ಕಲೆ ಉಳ್ಳಂತಹ ಮೆಹಂದಿಯನ್ನು ನಿಮ್ಮ ಹಸ್ತಗಳಿಗೆ ಹಾಕಲಾಗುವುದು. ಸಂಪರ್ಕಿಸಿ ಸ್ಫೂರ್ತಿ ಕಾಟವೆ. ದೂರವಾಣಿ ಸಂಖ್ಯೆ ಒಂಬತ್ತು ಆರು ಎರಡು ಶೂನ್ಯ ಶೂನ್ಯ ಐದು ಒಂದು ಆರು ಶೂನ್ಯ ಎರಡು.
ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ
ನಡೀತಾ ಇದೆ ಅಲ್ಲ.
ನಿನ್ನೆ ಅಷ್ಟೇ ಇಡೀ ದಿನ ಕೋಲಾಹಲ ಆಯಿತು, ಚರ್ಚೆ ಯಾವಾಗ ಮಾಡೋದು ಸರ್? ಎರಡು ದಿನ ಮಾತ್ರ ಬಾಕಿ ಇದೆ.
ಅದೇ ಈಗ ಅವ್ರು ಬಿಜೆಪಿ ಅವರು ಯಾವಾಗ ಇದನ್ನ ತಗೊಳ್ತಾರೆ, ಅವ್ರು ಬರ್ದು ಕೊಡ್ಬೇಕಲ್ವಾ? ಅಲ್ಲಿ ಯಾರು ಬರ್ದು ಕೊಡ್ಬೇಕೆಲ್ಲ? ಯಾವ ಸಮಯದಲ್ಲಿ ಏನಾಗ್ಬೇಕಂತ ಯಾರು ಬರ್ದು ಕೊಡ್ತಾರೆ? ಯಾರು ಬರ್ದು ಕೊಡ್ಬೇಕು?
ಯಾಕಂದ್ರೆ ಎರಡರಿಂದ ಮೂರು ದಿನ ಬಾಕಿ ಅಷ್ಟೇ ಸರ್, ಬರೀ ಚರ್ಚೆ ಮಾತ್ರ.
ನಾನು ಕೇಳ್ತಿರೋದೇನ್ ಸರ್, ಈಗ ಅದನ್ನೇ ಅವರಿಗೆ
ಹೊರಗಡೆ ಅಷ್ಟೇ ಮಾತಾಡ್ತಾ ಇದೆ, ಮಾತಾಡ್ತೀವಿ ಅಂತ ಹೇಳಿ, ಆದ್ರೆ ಒಳಗಡೆ ಸದನದಲ್ಲಿ ಯಾರು
ಅಲ್ರಿ ಈಗ ನಾವೇನ್ ಮಾಡ್ಬೇಕೇನ್ ಹೇಳ್ರಿ? ನೀವ್ ಅವ್ರ ಮಾತು ಕೇಳಲ್ವಾ ನೀವು ಅವರಿಗೆ?
ಕೇಳಿದೀವಿ ಸರ್, ಅವ್ರನ್ನ ನಿಮ್ಮ ಮೇಲೆ ಹಾಕ್ತಾರೆ, ಅವ್ರಿಗೆ ಅವಕಾಶ ಕೊಡ್ತಾ ಇಲ್ಲ ಅಂತ ಹೇಳಿ.
ಅಲ್ಲ ಅಲ್ರಿ, ನಿಮ್ ಅಲ್ಲ ನೀವು ನೀವು ಜರ್ನಲಿಸಂ ಮಾಡಿದ್ರೆ ನಮ್ಗಿನ್ ಇಂಟೆಲಿಜೆಂಟ್ ನೀವು ಇದ್ರ ತಾನೆ. ಮತ್ತ ಅವ್ರು ಯಾವಾಗ ಯಾವಾಗ ನಿನ್ನೆ ಎಷ್ಟು ಗಂಟೆವರೆಗೆ ನಡೆಸಿವಿ ಅಸೆಂಬ್ಲಿ?
ಒಂದೂವರೆ.
ಮತ್ತೆ ಯಾರು ನಡೆಸಿದಾರೆ ಇಷ್ಟು ಕಾಲ ಯಾಕೆ ಕೊಡ್ತಾ ಇದೀವಿ? ಎಲ್ಲಾ ವಿಷಯಗಳನ್ನ ಆಗ್ಬೇಕಂತ ತಾನೇ ಕಾಲ ಕೊಡ್ತಾ ಇರೋದು. ನಮ್ಮ ಯು ಟಿ ಖಾದರ್ ಅವ್ರು ವಿಶೇಷವಾಗಿ ನಮ್ಮ ಸ್ಪೀಕರ್ ಏನಿದ್ದಾರೆ, ಇವರು ಕೊಟ್ಟಷ್ಟು ಮೋರ್ ನಂಬರ್ ಆಫ್ ಅವರ್ಸ್ ಇತಿಹಾಸದಲ್ಲಿ ಯಾವುದೇ ಒಂದು ಸರ್ಕಾರ, ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಮಾಡ್ತಕ್ಕಂಥದ್ದು, ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತಕ್ಕಂಥದ್ದು, ರಾತ್ರಿ ಹನ್ನೆರಡುವರೆಗೆ ಯಾಕೆ ಮಾಡ್ತಾ ಇದೀವಿ? ಚರ್ಚೆಗೆ ಅವಕಾಶ ಕೊಡ್ಬೇಕು ತಾನೇ ಇರ್ತಕ್ಕಂಥದ್ದು. ಮತ್ತೆ ಅವ್ರು ಸದುಪಯೋಗ ಪಡಿಸ್ಕೋಬೇಕು ಇದನ್ನ.
ಬಿಜೆಪಿ ಅವರು ಅವಕಾಶ ಕೊಡ್ತಾ ಇಲ್ಲ.
ಆದ್ರೆ ವಿಷಯಗಳನ್ನ ಅವ್ರು ತಗೋಬೇಕು ತಾನೆ. ಮೊನ್ನೆ ತಾನೇ ಮಾತನಾಡಿದ್ವಿ, ಸ್ಪೀಕರ್ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ ಮಾತನಾಡಿ.